Hello hello baby. Hi guys, welcome back to Arna Kannada vlogs. So ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇವತ್ತು ಸಂಡೇ ಆಯ್ತು. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕಾಗಲೇ ಸುಮಾರು ದಿನ ಆಯ್ತು ಹೋಗಿ. ಯಾವತ್ತು ನಮ್ಮ ಆ್ಯನಿವರ್ಸರಿ ದಿನನೂ ಬರ್ಡೇ ದಿನನೂ ಯಾವತ್ತೋ ಒಂದಿನ ಹೋಗಿದ್ವಿ. ಆಲ್ಮೋಸ್ಟ್ ಆಯಿತು, ಒಂದೂವರೆ ತಿಂಗಳೇ ಆಗೋಯ್ತು. ಹಲೋ
Hello.
Cutie,
Kitty.
ಏನು ಸಮಾಚಾರ?
Tomato.
ಏನು ಸಮಾಚಾರ?
<laughs>
ಏನು ಸಮಾಚಾರ?
Cutie.
ಕ್ಯೂಟಿನಾ? ಯಾರು Cutie ಮಗನ?
Cutie.
ಯಾರು ಕ್ಯೂಟಿ?
Cute.
Cutie ಯಾರು? Cutie
Cute.
Cutie
Yes.
Guys ಅಂತೆ. ಓಕೆ ಓಕೆ ಗೈಸ್, ಅವಳಿಗೂ ಗೊತ್ತಾಗ್ಬಿಟ್ಟೈತೆ ಗೈಸ್ ಅನ್ನೋದು. ಅವಳು ಹೇಳ್ತಾಳೆ ನೋಡಿ.
Okay.
ಏನಪ್ಪ
Yes.
Guys? ಸರಿ ಸರಿ, ಓಕೆ, ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ.
Barbecue.
ಟೆಂಪಲ್ಗೆ ರೀಚ್ ಆದ್ವಿ. ನಮ್ಮ ಅತ್ತೆನ ಕರ್ಕೊಂಡು ಮೂರು ಜನ ಟೆಂಪಲ್ಗೆ ಬಂದ್ವಿ ಪಾಪು ಜೊತೆ. ಸೊ ತುಂಬ ಜನ ಇದ್ದಾರೆ. ಪ್ರತಿ ಸಲ ದೇವ್ರ ಮೇಲೆ ನಂಬಿಕೆ ಎಲ್ರಿಗೂ ಅಷ್ಟೇ, ಆಲ್ಮೋಸ್ಟ್ ಎಲ್ರಿಗೂ ಈಡೇರ್ತಾ ಇದೆ. ಜನನೂ ಅಷ್ಟೇ, ಅಷ್ಟೇ ಕ್ರೌಡ್ ಇರುತ್ತೆ ಯಾವಾಗಲೇ ಹೋದ್ರೂ. ಸೊ ಚೆನ್ನಾಗಿತ್ತು. ಏನು ತಿಂತಾರದು ನೀವು? ಏನ ತಿಂತಾರದು?
Pasana.
ಏನು ಮಗನೇ?
Pasana.
ಪ್ರಸಾದ ಅಂತೆ. Hello guys, welcome back. So ಒಂದು ವೀಕೆ ಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಯಾಕೆ ಇಷ್ಟು ದಿನದಿಂದ ವ್ಲಾಗ್ ಮಾಡಿಲ್ಲ ಅನ್ನೋದಕ್ಕೆ ರೀಸನ್ ಇದ್ದೇನೆ. ನಾನು ಮೇಕಪ್ ಕೋರ್ಸ್ನ ಕಲಿತಿದ್ದೆ. ಇವಾಗ ನಾನು ಪ್ರೊಫೆಷ್ನಲಿ ಮೇಕಪ್ ಏನು ಸರ್ಟಿಫೈಡ್ ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ ಆಗಿದ್ದೀನಿ. ಸೊ ಇದು ನಾನು ಮಾಡಿರೋದು ಮಾಡೆಲ್ ಲುಕ್ ಇದು. ಇದರಲ್ಲಿ ನೀಟಾಗಿ ಅಂದರೆ ಲೈಟಿಂಗ್ಸ್ ಎಲ್ಲ ಪ್ರಾಪರಾಗಿರಲಿಲ್ಲ. ನೀವು ನನ್ನ ಇನ್ಸ್ಟಾ ಪೇಜ್ ಹೋಗಿ ಚೆಕ್ ಮಾಡಿ, ಮೇಕ್ ಓವರ್ ಬೈ ಮಂಜುಶ್ರೀ ಗೌಡ ಅಂತ ಇದೆ, ಚೆಕ್ ಮಾಡಿ. ನಿಮಗೇನಾದರೂ ಆರ್ಡರ್ಸ್ ಇದ್ದರೆ ಹೇಳಿ. ಹಾಯ್ ಗೈಸ್, ಓಕೆ, ನನ್ನ ಪೋರ್ಟ್ಫೋಲಿಯೋ ಶೂಟ್ ಎಲ್ಲ ಮುಗಿಸ್ಕೊಂಡು ನಿಜ ಫುಲ್ ಟಯರ್ಡ್ ಆಗ್ಬಿಟ್ಟೈತೆ. ಇವ್ರ ಅಪ್ಪ ಮಗಳು ನನಗೆ ಬಿಡ್ತಾ ಇಲ್ಲ.
Appa
cycle ತರಕ್ಕೆ ಹೋಗೋಣ ಅಂದ್ಬಿಟ್ಟು ಕರ್ಕೊಂಡೋಯ್ತಾರೆ ಗೈಸ್. ನಂಗಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಟ್ಟೈತೆ.
Sugar.
Shy ಕಾಲ್
ಮಗಳೇನಿಲ್ಲ, ನಂದೇ ಬಿಡು.
ಇವ್ರದೇ ಜಾಸ್ತಿ ಪ್ರೆಷರ್, ಇವ್ರದೇ ಸೈಕಲ್ ತರಕೋನಂತ. ಪಾಪ ಅದೇನು ಕೇಳ್ತಾ ಇಲ್ಲ, ಅವ್ರ ಅಪ್ಪಂದೇ ಎಲ್ಲ ಕಿತಾಪತಿ. ಅದು ಇವತ್ತೇ ಆಗ್ಬೇಕು, ಈಗಲೇ ಆಗ್ಬೇಕಂತ.
ಸಾಕು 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 ಸಾಕು.
ಸ್ವಲ್ಪ ರೆಸ್ಟ್ ಮಾಡೋಣ ಅಂದರೆ ಶಾಖ ಏನು ಶಾಕು? ಗೈಸ್ ಹೋಗೋಣ ಬನ್ನಿ ಸೈಕಲ್ ತರಕ್ಕೆ. ಇವತ್ತು ಪೋರ್ಟ್ಫೋಲಿಯೋ ಶೂಟು ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ ನೋಡಿ. ಅಂದರೆ ಜಾಸ್ತಿ ನಾನು ಅಲ್ಲಿ ಏನು ವೀಡಿಯೋ ಮಾಡೋಕ್ಕಾಗಿಲ್ಲ ಗೈಸ್, ಫುಲ್ಲು ವರ್ಕ್ ಮೇಲೇ ನಾನು ಫುಲ್ ಫೋಕಸ್ ಆಗಿದ್ದು. ಜಸ್ಟ್ ಹೆಂಗೆ ಬಂದಿದೆ ಔಟ್ಪುಟ್ ಅನ್ನೋದನ್ನ ವೀಡಿಯೋ ಮಾಡಿದ್ದೀನಿ. ಅದು ಬಿಟ್ಟರೆ ನಾನು Instagram make over by Manjushree Gowda ಅಂತ ಇದೆ, ಅದರಲ್ಲಿ ಹೋಗಿ ಚೆಕ್ ಮಾಡಿ. ನಾನು ಯಾವ್ಯಾವ ಥರ ಕಲಿಬೇಕಾದ್ರೆ ಯಾವ್ಯಾವ ಥರ ಕಲ್ತಿದ್ದೀನಿ ಅನ್ನೋದನ್ನ ಸ್ವಲ್ಪ ಪೋಸ್ಟ್ಗಳನ್ನ ಹಾಕಿದ್ದೀನಿ. ನಿಮಗೆ ಇಷ್ಟ ಆದರೆ ಬುಕ್ ಮಾಡ್ಕೊಬೋದು ನಿಮ್ಮ ಒಂದು ಒಕೇಶನ್ಸ್ಗೆ, ಮದುವೆ ಅಥವಾ ಏನೋ party looks, non bridal looks, ಯಾವುದಕ್ಕೆ ಆದ್ರೂ ಚೆನ್ನಾಗಿ ಮೇಕಪ್ ಮಾಡ್ಕೊಡ್ತೀವಿ. ಒಂದೇನದು ಈ ಲೋಕಲ್ ಪ್ರಾಡಕ್ಟ್ಸ್ ಎಲ್ಲ ಹಾಕೋದಿಲ್ಲ, ಒಳ್ಳೆ ಪ್ರೀಮಿಯಂ ಪ್ರಾಡಕ್ಟ್ಸ್ ಹಾಕಿ ಚೆನ್ನಾಗಿ ಮೇಕಪ್ ಮಾಡಿಕೊಡೋದು ಅದು ನಮ್ಮ ಇದು ಕರ್ತವ್ಯ. ಸೊ ಚೆನ್ನಾಗಿ ಮೇಕಪ್ ಮಾಡ್ಕೊಡ್ತೀವಿ. ನಿಮ್ಗೇನಾದರೂ ಬೇಕು ಅಂದರೆ ಪ್ಲೀಸ್ ಬುಕ್ ಮಾಡಿ. ನನ್ನ ಏನು ಇನ್ಸ್ಟಾಗ್ರಾಮ್ ಪೇಜ್ಗೆ ಹೋಗಿ ಡಿ ಎಮ್ ಮಾಡಿ. ನಿಮ್ಗೇನಾದರೂ ಆ ಥರ ಈವೆಂಟ್ಸ್ಗೆ ಬೇಗ ಮೇಕಪ್ಗೆ ಮೇಕ್ ಓವರ್ ಬೇಕು ಅಂದರೆ ಡಿ ಎಮ್ ಮಾಡಿ. ಗೈಸ್ ಒಂದು ಕಡೆ ವಿಚಾರಿಸ್ಕೊಂಬಂದ್ವಿ. ಎಷ್ಟು ಹೇಳಿದ್ರು?
ನಾಲ್ಕು ಸಾವಿರದ ಇನ್ನೂರು.
ಫೋರ್ ತೌಸಂಡ್ ಟೂ ಹಂಡ್ರೆಡ್ ಹೇಳ್ತಾರೆ. ಇವ್ರು ಮುಂಚೆ ಒಂದು ಕಡೆ ವಿಚಾರಿಸ್ಕೊಂಬಂದಿದ್ರಂತೆ, ಮಧ್ಯಾಹ್ನದಿಂದ ನಾನು ಅಲ್ಲಿ ಕ್ಲಾಸಲ್ಲಿದ್ನಲ್ಲ, ಸೊ ಅಲ್ಲಿ ವಿಚಾರಿಸ್ಕೊಂಬಂದಾಗ ತ್ರೀ ಏನೋ ಒಂದು ಕಡೆ ಹೇಳಿದ್ರಂತೆ. ಸೊ ಅದಕ್ಕೆ ಮತ್ತೆ ಇನ್ನೊಂದು ಕಡೆ ಹೋಗಿ ನಾವು ವಿಚಾರಿಸ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ನೋಡೋಣ ಎಲ್ಲಿ ಬೆಸ್ಟ್ ಪ್ರೈಸ್ಗೆ ಒಳ್ಳೆ ಕ್ವಾಲಿಟಿ ಸಿಗುತ್ತಾ ಅಲ್ಲಿ ತಗೊಳ್ಳೋದು ಅಂತ. ಸೊ ಫೈನಲಿ ನಾವು ಸುಂಕದಕಟ್ಟೆ ಮೇನ್ ರೋಡಲ್ಲೇ ಇದೆ ಸೈಕಲ್ ಶಾಪು, ಅಲ್ಲೇ ತೊಗೊಂಡ್ವಿ. ಫಸ್ಟ್ ಕ್ರೈಯಲ್ಲೆಲ್ಲ ನೋಡ್ಕೊಂಬಂದ್ವಿ. ಫಸ್ಟ್ ಕ್ರೈಯಲ್ಲಿ ಅಷ್ಟು ಕ್ವಾಲಿಟಿ ಅನಿಸ್ಲಿಲ್ಲ, ಇಲ್ಲೇ ಚೆನ್ನಾಗಿದೆ. Four three thousand eight hundred ಏನೋ ಹೇಳಿದ್ರು, ತ್ರೀ ತೌಸಂಡ್ ಕೊಟ್ಟು ತೊಗೊಂಡ್ವಿ. ಇವರು ರೋಡಲ್ಲೇ ಮೇನ್ ರೋಡಲ್ಲೇ ಕರ್ಕೊಂಬಂದ್ಬಿಟ್ರು. ಸೊ ಇವಾಗ ಮನೆಗೆ ರೀಚ್ ಆಗುವ. Welcome back guys. Next ಡೇಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಮ್ಮ ಮನೆಗೆ ಬಂದೆ. ನನ್ನ ಫ್ರೆಂಡ್ ಒಂದು ಸೀಮಂತ ಇದೆ, ಅಟೆಂಡ್ ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ನೋಡಿ, ನನ್ನ ನನ್ನ ಕಿಟ್ಟಲ್ಲಿರೋದು ಬಿಫೋರ್ ನಾನು ಕಲಿಯೋಕ್ಕಿಂತ ಮುಂಚೆ ಏನು ನಾನು ಕಿಟ್ ಯೂಸ್ ಮಾಡ್ತಿದ್ದೆ ಅದೇ ಕಿಟ್ ಬಳಸ್ಕೊಂಡು ಮೇಕಪ್ ಮಾಡ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂತ ಕಾಮೆಂಟ್ ಮಾಡಿ. ಸೊ ನಾನು ತೊಗೊಂಡಿರೋ ಪ್ರಾಡಕ್ಟೆಲ್ಲ ಯೂಸ್ ಮಾಡಲ್ಲ ಗೈಸ್. ಒನ್ ಡೇ ಯೂಸ್ ಮಾಡಿದ್ದೆ, ಹೆಂಗೆ ವರ್ಕ್ ಆಗುತ್ತೆ ಸ್ಕಿನ್ ಮೇಲೆ ಅಂತ ಚೆಕ್ ಮಾಡೋಣ ಅಂತ ಅಂದ್ಬಿಟ್ಟು ಒಳ್ಳೆ ಪ್ರೀಮಿಯಂ ಪ್ರಾಡಕ್ಟ್ಸ್ನ ತೊಗೊಂಡಿದ್ದೀನಿ. ಸೊ ಬುಕ್ ಮಾಡ್ಕೊಳ್ಳಿ. ಇದು ಮುಂಚೆನೇ ನಾನು ಚೆನ್ನಾಗಿರೋ ಸ್ಕಿನ್ ಅಂದರೆ ಪ್ರಾಡಕ್ಟೇ ಯೂಸ್ ಮಾಡ್ತಾಯಿದ್ದೆ. ಇವಾಗ ಇನ್ನೊಂಚೂರು ಬೆಟರ್ ನಾಲೆಡ್ಜ್ ಬಂದಿದೆ ಅದ್ರ ಬಗ್ಗೆ ಎಲ್ಲ. ಸೊ ಬಿಫೋರ್ ಇರೋದನ್ನೇ ನಾನು ಯೂಸ್ ಮಾಡಿಕೊಂಡು ಮೇಕಪ್ ಮಾಡ್ಕೊಂಡಿದ್ದೀನಿ. ಸಿಂಪಲ್ ನ್ಯೂಡ್ ಮೇಕಪ್, ಆದರೆ ಸ್ವಲ್ಪ I look ಒಂಚೂರು ಹೈಲೈಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾನು ಚೆನ್ನಾಗಿ ಇನ್ನೂ ಬೆಟರಾಗಿ I look ಮಾಡಬೇಕು, ಮಾಡ್ತಿದ್ದೀನಿ ಈಗ ಆಲ್ರೆಡಿ. ಇನ್ನೂ ಚೆನ್ನಾಗಿ ಕಲಿಬೋದು ನಮಗೆ ನಾವೇ ಮಾಡ್ಕೊಂಡು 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 ಅಭ್ಯಾಸ ಆದಂಗೆ ಇನ್ನೂ ಜಾಸ್ತಿ ಕಲಿತೀವಿ ಅಂದ್ಬಿಟ್ಟು ಸ್ವಲ್ಪ ನಾನು ಇವಾಗ ಏನೇ ಮಾಡಿದ್ರೂ ಸ್ವಲ್ಪ ಮೇಕಪ್ ಮಾಡ್ಕೊಳ್ಳೋದನ್ನ ಬಿಡಬಾರ್ದು ಅಂದ್ಕೊಂಡಿದ್ದೀನಿ. ಮಸ್ಟ್ ಮೊದಲು ಇಂಟ್ರೆಸ್ಟ್ ಇರಲಿಲ್ಲ, ಎಲ್ಲ ನಾನು ರೆಡಿ ಆಗಬೇಕು ಅಂದರೆ ಬೋರ್ ಆಗೋದು. ಸೊ ಇದಕ್ಕೆ ಪ್ರಾಕ್ಟೀಸ್ಗಾದರೂ ನಾನು ಬಿಡಬಾರ್ದು ಅಂದ್ಬಿಟ್ಟು ಸಿಂಪಲ್ ಸಿಂಪಲ್ ಈವೆಂಟ್ಗಳು ಮೇಕಪ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಹೋಗೋಣ ಬನ್ನಿ, ರೆಡಿಯಾಗಿದ್ದೀನಿ ನಾನು ಒಬ್ಬಳೇ ಗಾಡೀಲಿ ಹೋಗ್ತಾ ಇದ್ದೀನಿ. ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಬ್ಲಾಗ್ನ. ಇವಳು ನನ್ನ ಡಿಗ್ರಿ ಫ್ರೆಂಡ್, ಒಳ್ಳೆ ಹೆಲ್ದಿ ಬೇಬಿ ಆಗಲಿ, ಕಂಗ್ರ್ಯಾಚುಲೇಷನ್ಸ್. ಗೈಸ್, ಫಂಕ್ಷನ್ ಮುಗಿಸ್ಕೊಂಡು ನಾನು ಮನೆಗೆ ಬಂದೆ. ನೋಡಿ ನನ್ನ ಮೇಕಪ್ ಎಷ್ಟು ಲಾಂಗ್ ಲಾಸ್ಟಿಂಗ್ ಆಗಿದೆ, ಈಗ ಮಾಡಿಕೊಂಡು ವೀಡಿಯೋ ಮಾಡಿರೋ ಥರನೇ ಫೀಲ್ ಆಗ್ತಾಯಿದೆ. ಸೊ ಫಸ್ಟ್ ನಾನು ರೇರ್ ಗೈಸ್, ನಾನು ಒಬ್ಬಳೇ ಫಂಕ್ಷನ್ ಎಲ್ಲ ಅಟೆಂಡ್ ಮಾಡಬೇಕು ಅಂದರೆ ನಂಗೆ ಒಂಥರ ಇಂಟ್ರೋವರ್ಟ್ ಪರ್ಸನ್, ನನಗೆ ಇಷ್ಟ ಆಗಲ್ಲ ಒಬ್ಬೊಬ್ಬಳೇ ಫಂಕ್ಷನ್ಗೆ ಹೋಗೋಕ್ಕೆ. ಆದರೂ ಇವತ್ತು ಬೇರೆ ರಜೆ ಇಲ್ವಲ್ಲ, ಯಾರನ್ನೂ ಕರ್ಕೊಂಡು ಹೋಗೋಕ್ಕೂ ಆಗಿಲ್ಲ, ಅಮ್ಮನೂ ಇಲ್ಲ, ಬೇರೆ ಕಡೆ ಫಂಕ್ಷನ್ಗೆ ಹೋಗಿದ್ರು. ಸೊ ಅದಕ್ಕೆ ಆಪ್ಷನ್ ಇಲ್ಲದೆ ನಾನು ಒಬ್ಬಳೇ ಹೋಗಿದ್ದೀನಿ. ನನಗೆಲ್ಲೂ ಸಾಮಾನ್ಯವಾಗಿ ಒಬ್ಬಳೇ ಹೋಗೋದೇ ಇಲ್ಲ. ಅದು ಹೋದ್ರೂ ಊಟ ಮಾಡಲ್ಲ, ಹಂಗೆ ಬಂದ್ಬಿಡ್ತೀನಿ. ಇವತ್ತು ಫಸ್ಟ್ ಟೈಮ್ ಹೋಗಿ ಊಟ ಮಾಡ್ಕೊಂಡು ಬಂದಿರೋದು. ಸೊ ನನ್ನ ಮೇಕಪ್ ಲಾಂಗ್ ಲಾಸ್ಟಿಂಗ್ ಆಗಿದೆ ಅಲ್ಲ. ಸ್ವಲ್ಪ ಸ್ವೆಟ್ ಆಗ್ತೀನಿ ನಾನು ಮೇಕಪ್ ಮಾಡಿಕೊಂಡ್ರೆ, ಆದರೆ ಸ್ವೆಟ್ ಪ್ರೂಫ್ ಮೇಕಪ್ ಕೂಡ ಬರುತ್ತೆ. ಯಾ ಅವರು ಜಾಸ್ತಿ ತುಂಬ ಸ್ವೆಟ್ ಆಗೋರಿಗೆ ಸ್ವೆಟ್ ಸ್ವೆಟ್ ಪ್ರೂಫ್ ಮೇಕಪ್ ಕೂಡ ಮಾಡ್ಬೋದು. ಅಂಥವ್ರು ಯಾವಾಗ ಅಂದರೆ ಈ ಸಮ್ಮರ್ ಟೈಮಲ್ಲಿ ಹೆವಿ ಬಿಸಿಲಿರುತ್ತೆ. ಈ ವಿಂಟರಲ್ಲಿ ಆಲ್ಮೋಸ್ಟ್ ಯಾರೂ ಸ್ವೆಟ್ ಆಗಲ್ಲ, ಕಮ್ಮಿ, ಎಲ್ಲೋ ರೇರ್ ಪರ್ಸನ್ಸು ಒಬ್ಬೊಬ್ಬರು ಸ್ವೆಟ್ ಆಗ್ತಾರೆ. ಅದು ಬಿಟ್ಟರೆ ಈ ಸಮ್ಮರ್ಗಳಲ್ಲೆಲ್ಲ water proof makeup long lasting ಆಗಿ ಇರಬೇಕಾಗತ್ತಲ್ಲ, ಸೊ ಅದು ಆ ಥರ ಮೇಕಪ್ ಕೂಡ ಮಾಡ್ತೀವಿ. ಅಥವಾ ನಿಮಗೆ ಏನಾದರೂ ಶೂಟ್ ಡೇ ಇರುತ್ತೆ, ಇಲ್ಲಾಂದರೆ ಪ್ರೀ ವೆಡ್ಡಿಂಗು ಅಥವಾ ಸೀಮಂತನೂ ಅಷ್ಟೇ ಹೆವಿ ಸ್ವೆಟ್ ಆಗ್ತಾರೆ ಅವರು ಅಷ್ಟೇ, ಯಾಕಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಅವ್ರಿಗೂ ಸ್ವೆಟ್ ಬರುತ್ತೆ. ಸೊ ಅಂಥವ್ರಿಗೆಲ್ಲ ಸ್ವಲ್ಪ ಲಾಂಗ್ ಲಾಸ್ಟಿಂಗ್ ಆಗಿರೋ ಥರ ಮೇಕಪ್ ಬೇಕಾಗುತ್ತೆ. ಸೊ ಅದು ಕೂಡ ಮಾಡ್ತೀವಿ. ಬೇಕು ಅಂದರೆ ಪ್ಲೀಸ್ ನನ್ನ Instagram Manjushree make over by Manjushree Gowda ಅಂತ ಇದೆ, ಹೋಗಿ ಚೆಕ್ ಮಾಡಿ, ಡಿ ಎಮ್ ಮಾಡಿ ಬೇಕು ಅಂದರೆ. Okay guys, stay tune.